ಎಂಬತ್ತರ ದಶಕದಲ್ಲಿ ಅದೆಷ್ಟೋ ಪಡ್ಡೆ ಹುಡುಗರ ನಿದ್ದೆ ಕದ್ದಂಥ ನಟಿ, ಚಳಿ ಚಳಿ ಅನ್ನೋ ಪದಕ್ಕೆ ಅರ್ಥ ಕೊಟ್ಟಂಥ ನಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಚಿತ್ರರಂಗದ ಗೊಂಬೆ ಇವತ್ತು ನಮ್ಮ ಜೊತೆ ಇದ್ದಾರೆ. ಎಸ್, ಅವರು ಯಾರು ಅಂತ ಈ ಒಂದು ಇಂಟ್ರೊಡಕ್ಷನ್ ಎಲ್ಲ ನಿಮ್ಗೆ ಗೊತ್ತಾಗಿರುತ್ತೆ, Ambika ಅವರು. ಬನ್ನಿ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ. ಹಾಯ್ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಎಸ್, ಒಂದು ನೀವು ನಮಗೆ ಒಂದು ಖುಷಿ ಸುದ್ದಿ ಕೊಡ್ತಾ ಇರೋದಂದ್ರೆ ಮತ್ತೆ ನೀವು ಕಿರುತೆರೆಗೆ ರೀ ಎಂಟ್ರಿ ಆಗ್ತಾ ಇದ್ದೀರಾ. ಏನು ಅನ್ನಿಸ್ತಾ ಇದೆ ಮ್ಯಾಮ್?
ತುಂಬ ಹ್ಯಾಪಿ ಆಗಿದ್ದೀನಮ್ಮ. Because ಒಂದು ಗ್ಯಾಪ್ ಇತ್ತು, ಇರಬಾರದಾಗಿತ್ತು, ಬಟ್ ಗ್ಯಾಪ್ ಬಂದಿದೆ. ಫಿಲ್ಮ್ಸ್ ಆದರೂ ಮಾಡಬೇಕಾಗಿತ್ತು, ಇಲ್ಲಾಂದರೆ ಟಿ ವಿ ಸೀರಿಯಲ್ಸ್ ಆದರೂ ಮಾಡಬೇಕಾಗಿತ್ತು, ಆಗಲಿಲ್ಲ. But nothing is too late ಅಂತಾರಲ್ವ. So ಈಗ ನಾನು ಸ್ಟಾರ್ಟ್ ಮಾಡಿರೋದು ನನಗೆ ತುಂಬ ಹ್ಯಾಪಿ ಆಗ್ತಾಯಿದೆ. ಈ ಅದು ಎಸ್ಪೆಷಲಿ ದೃಷ್ಟಿಬೊಟ್ಟು, ಅದರಲ್ಲಿ ಬರೋ ಕ್ಯಾರೆಕ್ಟರ್ ಎಲ್ಲ ತುಂಬ ಹ್ಯಾಪಿ ಆಗಿದ್ದೀನಿ.
ಈಗ ದೃಷ್ಟಿ ಬೊಟ್ಟು ಅನ್ನೋ ಈ ಪಾತ್ರ ಬಂದಾಗ ಯಾಕೆ ಒಪ್ಕೋಬೇಕು ಅಂತ ಅನಿಸ್ತು? ಯೂಶಲಿ ನೀವು ಹಾಗೆಲ್ಲ ಸುಮಾರಕ್ಕೆ ಒಂದು ಕತೆನ ಒಪ್ಕೊಳ್ಳಲ್ಲ, ಬಟ್ ಒಪ್ಕೊಂಡಿದ್ದೀರಾ ಅಂದ್ರೆ ಒಂದು ಕಾರಣ ಇರುತ್ತೆ.
ಹೌದು, ಹೌದು. ಇದಕ್ಕೆ ಮುಂಚೆನೇ ಎರಡು ಮೂರು time two three girls different ಚಾನಲ್ಸ್ಲಿಂದ phone ಮಾಡಿದರು, ಮೇಡಮ್ ನೀವು ಮಾಡ್ತೀರಾ? ಮಾಡ್ತೀನಿ. ಆಮೇಲೆ ಕಾಂಟ್ಯಾಕ್ಟ್ ಇರಲ್ಲ, ಆಮೇಲೆ ಕ್ಯಾರೆಕ್ಟರ್ ಹಂಗಾಯಿತು ಹಿಂಗಾಯಿತು ಲೇಟ್ ಆಯಿತು ಅಂತೆಲ್ಲ ಹೇಳಿದರು. ಇದಕ್ಕೋಸ್ಕರ ರಕ್ಷಿತ್ ಅವರು ಪ್ರೊಡ್ಯೂಸರ್, ಅವರು ಫೋನ್ ಮಾಡಿ ಮಾತಾಡುವಾಗ ಕಂಟಿನ್ಯೂಸ್ ಆಗಿ ಆಯಪ್ಪ ಫಾಲೋ ಮಾಡಿದರು. ಫೋನ್ ಮಾಡಿಬಿಟ್ಟು ಈ ಕ್ಯಾರೆಕ್ಟರ್ ನೀವು ಮಾಡಿದರೆ ಚೆನ್ನಾಗಿರುತ್ತೆ, ನನಗೆ ನೀವು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅವರು ಹೇಳ್ತಾ ಇದ್ದರು. ಹೇಳುವಾಗ then character ಹೇಳಿದ ಮೇಲೆ ಅದು ಚೆನ್ನಾಗಿರುತ್ತೆ, ನಾನು ಮ್ಯಾಕ್ಸಿಮಮ್ ನಾನು ಟ್ರೈ ಮಾಡ್ತೀನಿ, ಇನ್ನೊಂದು ಪ್ರಾಜೆಕ್ಟ್ ಡೇಟ್ ಸ್ವಲ್ಪ ಡೌಟ್ ಇದೆ, ಅದು ಕನ್ಫರ್ಮ್ ಆಗಿಬಿಟ್ಟು, because usually promise ಮಾಡಿದರೆ ನಾನದು I stick on to that, false hope ಕೊಡಬಾರದಲ್ವಾ. So ನನಗೊಂದು ಟೂ ತ್ರೀ ಡೇಸ್ ಟೈಮ್ ಕೊಡಿ ಅಂತ ಹೇಳಿದೆ. ಅಷ್ಟರಲ್ಲಿ ನನಗೆ ಆ ವಿಷಯ ಗೊತ್ತಾಗಿ ಆಮೇಲೆ ಇವರಿಗೆ ವರ್ಕ್ ಮಾಡೋದಕ್ಕೆ ನಾನು ಅಡ್ಜಸ್ಟ್ ಮಾಡಿ ವರ್ಕ್ ಮಾಡ್ತೀನಿ ಅಂತ ಹೇಳಿದೆ. ಆ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಆಯಿತು. More than that Rakshit follow ಮಾಡಿದ ರೀತಿ, ಅವರ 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 ಆ ಕಾಂಟ್ಯಾಕ್ಟ್ ಚೆನ್ನಾಗಿತ್ತು, ಅವರು ಮಾತಾಡೋದೆಲ್ಲ. It was nice, it was nice, really nice, ತುಂಬ ಚೆನ್ನಾಗಿತ್ತು.
S, ನನಗೆ
ಸೊ ಅದಕ್ಕೆ ಆ ಕ್ಯಾರೆಕ್ಟ್ರು ಚೆನ್ನಾಗಿದೆ. ಈಗ ವರ್ಕ್ ಮಾಡ್ತಿರೋ ಸಿಚುವೇಶನ್, ಆ ಒಂದು ಕ್ರೂ, ಆ ಒಂದು ಕಂಪನಿ, ಆರ್ಟಿಸ್ಟ್ಗಳು ಎಲ್ಲ ತುಂಬ ಚೆನ್ನಾಗಿದೆ. I am really happy that I am doing Drishti Bottu.
ನನಗೆ ಲಕ್ಕಲ್ಲಿ ನಾನು ಯೂಶಲಿ ನಂಬಲ್ಲ, ಹಾರ್ಡ್ ವರ್ಕಲ್ಲಿ ನಾನು ನಂಬ್ತೀನಿ. ಬಟ್ ನಿಮ್ಮ ವಿಚಾರದಲ್ಲಿ ಅ ಅನ್ನೋ ವಿಚಾರದಲ್ಲಿ ತುಂಬ ಲಕ್ ಇದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ Ambika, ನೀವು ತುಂಬ ಮೇಡಮ್, ನೀವು ತುಂಬ ಸ್ಟಾರ್ ಆಗಿ ನಮಗೆ ಎಂಟರ್ಟೈನ್ ಮಾಡಿದಿರಾ, ಅಮ್ಮಾಜಿ ಅನ್ನೋ ಪಾತ್ರ ಮಾಡಿದ್ರಿ, ಅಬ್ಬಕ್ಕ ಅನ್ನೋ ಒಂದು ಪಾತ್ರ ಮಾಡ್ತೀರಾ.
ಹೌದು
ಸೊ ಅಲ್ಲಿ ಲಕ್ ಇದೆ ಅನ್ನೋದು ನೀವು ನಂಬ್ತೀರಾ?
ಹೌದು, ಹೀರೋಯಿನ್ ಆಗಿ ವರ್ಕ್ ಮಾಡೋವಾಗ ಆಶಾ, ಹೌದು, ಆಶಾ ಅರ್ಜುನ್ ಎರಡು ಕ್ಯಾರೆಕ್ಟರ್.
ಎಸ್
ಯಾ ತುಂಬ ಫಿಲ್ಮ್ಸ್ ನೀವು ನೋಡಿ, ನನ್ನ ಕ್ಯಾರೆಕ್ಟರ್ ಹೆಸರು ಆಶಾನೇ ಇರಬೇಕು. ಸ್ಟಾರ್ಟಿಂಗ್ ಆ ಎ ಅಲ್ವಾ, ಅಮ್ಮಾಜಿ ಎ ಇದೆ, Ambika ಎ ಇದೆ, ಅಬ್ಬಕ್ಕ ಎ.
ಎಸ್
ಸೊ ಎಗೆ I think there is a luck ಅಂತ ಕಾಣುತ್ತೆ. I believe in luck.
Abbakka ಅನ್ನೋ ಪಾತ್ರ, ಸೊ ಈ ಪಾತ್ರ ಏನು ಜನಕ್ಕೆ ಮೆಸೇಜ್ ಕೊಡುತ್ತೆ ಅಥವಾ ಏನು ನರೇಟ್ ಮಾಡುತ್ತೆ ಅಂತ?
ಅಯ್ಯೋ, ಅದು ಸಸ್ಪೆನ್ಸ್, ಅದು ಕೊಡೋಕ್ಕಾಗಲ್ಲ. ನಿಮಗೆಲ್ರಿಗೂ ಇಷ್ಟ ಆಗೋ ಅಬ್ಬಕ್ಕ.
ಓಕೆ, ಜನ ಈ ಸೀರಿಯಲಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಈ ಈ ವಿಚಾರಕ್ಕೆ ನಿಮ್ಗೆ ಸೀರಿಯಲ್ ನೋಡ್ರೆ ಬೇಜಾರೇ ಆಗಲ್ಲ ಅನ್ನೋದಾದ್ರೆ?
ಇಲ್ಲ, ನೀವು ನೋಡಿ ನಿಮಗೆ ಇಷ್ಟ ಆಗುತ್ತೆ. Because ತುಂಬ ನನ್ನ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ, ಹೀರೋ ಬಗ್ಗೆ ಎಲ್ಲ ಹೇಳಿದರೆ ಸಸ್ಪೆನ್ಸ್ ಹೋಗುತ್ತೆ. ಡಿಫ್ರೆಂಟ್ ಆಗಿರುತ್ತೆ, ನಿಮಗಿಷ್ಟ ಆಗುತ್ತೆ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ, ನೀವು ನೋಡಿ.
ಎಸ್, ಇನ್ನು ಆ, ಅನುಬಂಧ ಅಂತ ಬಂದರೆ ಈ ಸೀರಿಯಲ್ ಮೂಲಕ ನಿಮ್ಗೊಂದು ಅನುಬಂಧ ಶುರು ಆಗ್ತಾ ಇದೆ ಈ ವಾಹಿನಿ ಜೊತೆ.
ಹ್ಞೂ ಹ್ಞೂ
ಸೊ ಏನು ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್?
ಒಂದು ಚಾನಲ್, ಈಗ ನಾನು ದೃಷ್ಟಿಪೊಟ್ಟು ವರ್ಕ್ ಮಾಡ್ತಾ ಇದ್ದೀನಿ. ದೃಷ್ಟಿಪೊಟ್ಟು ಮೂಲವಾಗಿ ಒಂದು ಕ್ರೂ, ಒಂದು ಫ್ಯಾಮಿಲಿ ಸಿಕ್ಕಿದೆ. ಆ ಫ್ಯಾಮಿಲಿ ಮೂಲವಾಗಿ ಒಂದು ಚಾನಲ್ ಸಿಕ್ಕಿದೆ. ಆ channel becomes your family.
Yes, ಏನು ಮೆಸೇಜ್ ಕೊಡ್ತೀರಾ ಅಂದರೆ ಈಗ ನೆಕ್ಸ್ಟ್ ಇಯರಿಂದ ನಿಮ್ಗೆ ಅವಾರ್ಡ್ಸ್ ಶುರು ಆಗುತ್ತೆ, ಸೊ ಇದ್ರ ಬಗ್ಗೆ ಏನು ಮಾತಾಡ್ತೀರಾ?
ಹ್ಞೂ ಏನಿಲ್ಲ, ನನಗೆ ಇಷ್ಟ ಏನು ಅಂದರೆ ಅನುಬಂಧ ಅಂತ ಹೇಳುವಾಗ ಎಲ್ಲರೂ ಮೀಟ್ ಮಾಡೋ ಒಂದು ಜಾಗ, ಮೀಟಿಂಗ್ ಪಾಯಿಂಟ್ ಥರ, ಒಂದು ಎಲ್ಲರೂ ಜಾಯಿನ್ ಆಗೋ ಒಂದು ಫೆಸ್ಟಿವಲ್ ಥರ ಇರುತ್ತೆ. ಆ ಎಲ್ಲರನ್ನೂ ಮೀಟ್ ಮಾಡೋ ನಮಗೆ ಸಿಗೋ ಆ ಒಂದು ಅವಕಾಶ, I don't want to miss it because you don't know what happens tomorrow.
ಹ್ಮ್.
So ಇವತ್ತು ಇಲ್ಲಿ ಹ್ಯಾಪಿಯಾಗಿದ್ದೀನಿ ಎಲ್ಲರ ಜೊತೆನೂ.
ಹ್ಮ್.
That's it.
ಅನುಬಂಧ ಅಂದ ತಕ್ಷಣ ಫಸ್ಟ್ ನಿಮಗೆ ತಲೆಗೆ ಬರುವಂಥ ವಿಚಾರ ಮೇಡಮ್?
ಮೀಟಿಂಗ್ ಪಾಯಿಂಟ್ ಅಷ್ಟೇ. ಎಲ್ಲರೂ ಮೀಟ್ ಮಾಡ್ತಾ ಇದ್ದೀವಿ. ಅವ್ರು ಬರ್ತಾರೆ, ಇವರು ಬರ್ತಾರೆ, ಆ ಚಾನಲ್ನ ಈ ಚಾನಲ್ನಲ್ಲಿ ಎಷ್ಟೋ ಸೀರಿಯಲ್ಗಳು ಮಾಡ್ತಾ ಇರೋ ಆರ್ಟಿಸ್ಟ್ಗಳೆಲ್ಲ ಬರ್ತಾರೆ, ಅವರನ್ನೆಲ್ಲ ಮೀಟ್ ಮಾಡ್ಬೋದು. ಆ್ಯಂಡ್ then again ಕನ್ನಡದಲ್ಲಿ ಇದು ಫಸ್ಟ್ ಟೈಮ್ ನಾನು ಅನುಬಂಧ ಅವಾರ್ಡ್ ವರ್ಕ್ ಅಟೆಂಡ್ ಮಾಡ್ತಿರೋದು. So I am really happy and little excited also.
Yes, ಇನ್ನೊಂದು ಈ ಪಾರ್ಟ್ ಒನ್ ಬಿಟ್ಟು ಮಾತಾಡೋದಾದ್ರೆ, ಸೊ ಅಪ್ಪು ಸರ್ ಜೊತೆ ನಿಮಗೆ ಸಣ್ಣವರಿಂದ ಅವ್ರನ್ನ ನೋಡ್ತಾ ಇದ್ರಿ, ತುಂಬ ಒಳ್ಳೆ ಒಡನಾಟ ಇತ್ತು.
ಹ್ಞೂ ಹೌದು,
ಸೊ ಅವ್ರನ್ನ ಇವತ್ತು ನೆನಪು ಮಾಡ್ಕೊಳ್ಳೋದ್ರೆ ಯಾವ ವಿಚಾರನ ಶೇರ್ ಮಾಡ್ಕೊಳ್ತೀರಾ?
ಅದೇನು ಹೇಳೋದು, ಅಪ್ಪು ಅಂದರೆ ನನಗೆ ತುಂಬ ಇಷ್ಟ. ಅಪ್ಪುಗೂ ಸರಿ, ನಾನಂದರೆ ತುಂಬ ಇಷ್ಟ. ಸೊ ಏನು ಹೇಳೋಕ್ಕಾಗಲ್ಲ, because ಪ್ರೀತಿ ಅಂದರೆ ಅಪ್ಪು, ಅಪ್ಪು ಅಂದರೆ ಪ್ರೀತಿ, ಅದೇ ಹೇಳೋಕ್ಕಾಗೋದು.
ಯಾವ ಮೂಮೆಂಟ್ನ ಶೇರ್ ಮಾಡ್ಕೊಳ್ತೀರಾ ಮ್ಯಾಮ್?
ಅಯ್ಯೋ, ನಮ್ಮ ಕಾಣದಂಥ ಮಾಯವಾದನ ಸಾಂಗ್ ಅದು, ಅಯ್ಯೋ ಮರೆಯೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ಆ ಶೂಟಿಂಗ್ ಟೈಮೆಲ್ಲ.
ಅಂದರೆ ಅವರ ಅಂದರೆ ಕಡೆ ದಿನಗಳಲ್ಲಿ ಅಥವಾ ನೀವು ಭೇಟಿ ಆಗಿದ್ದು ಅಥವಾ ಯಾರಾದರೂ ಮಾತಾಡಿದ್ದು ಅಥವಾ ಮೂವಿ ವಿಚಾರ ಆಗಿರ್ಬೋದು ಏನಾದರೂ?
ಹ್ಞೂ ಅಯ್ಯೋ, ಮೂವಿ ವಿಚಾರ ಆಯಿತು. ಅಪ್ಪುನ ಲಾಸ್ಟ್ ಒಂದು ಫಂಕ್ಷನ್ಗೆ ಮಡ್ರಾಸ್ನಲ್ಲಿ ಮೀಟ್ ಮಾಡುವಾಗ next project aunty we are going to do ಅಂದರು. ಆಮೇಲೆ ಇದಾಯಿತು. ಆ್ಯಕ್ಚುಲಿ ಆ್ಯಕ್ಟ್ ಮಾಡಬೇಕಾಗಿತ್ತು, ಬಟ್ ಅಷ್ಟರಲ್ಲಿ ಹೋದರು. ಅದೇ ಅದೊಂದು ಸ್ವಲ್ಪ ಒಂಥರ ಇತ್ತು, ಅಯ್ಯೋ ಆ್ಯಕ್ಟ್ ಮಾಡಬೇಕೆ ಅಂತ. ಬಟ್ then again ಚಿಕ್ಕ ವಯಸ್ಸಿನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಟೂ ತ್ರೀ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ. ಸೊ ಆ ನೆನಪುಗಳು it's there. Yeah,
Rajkumar sir ಅಂತ ಬಂದಾಗ
ಅದೇ ನಿಮ್ಮ, ಹೌದು, ನಿಮ್ಮ ರಾಜ್ಕುಮಾರ್ ಸರ್ ಕರ್ನಾಟಕದ ಮುತ್ತು ಅಂತಾರಲ್ವಾ, ಸೊ ರಾಜ್ಕುಮಾರ್ ಸರ್ ಅವ್ರ ಬಗ್ಗೆ ಮಾತಾಡೋದಾದರೆ, ನಾನು ಮಾತಾಡೋ ಕನ್ನಡ ಪರವಾಗಿಲ್ಲ ಅಂದರೆ more than seventy five percent credit ಆ ಕಡೆಯೇ ಹೋಗೋದು, ಸರ್ಗೆ ಹೋಗೋದು.
ಅವ್ರ ಬಗ್ಗೆ? ಲೆಜೆಂಡರಿ.
ಮಾತಾಡುವಾಗ ಅವರು ಅವರು ಹೇಳಿದೊಂದು ಮಾತು ಇನ್ನೂ ನನ್ನ ಮನಸ್ಸಿನಲ್ಲಿದೆ, ಮಾತಾಡುವಾಗ ಮಾತುಗಳಲ್ಲಿ ಮರ್ಯಾದೆ ಇರಬೇಕು ಅಂತ ಹೇಳಿದರು.
ಹ್ಮ್.
ಅದು ಇನ್ನೂ ನಾನು ಮರೆಯಲಿಲ್ಲ, ಮಾತುಗಳಲ್ಲಿ ಮರ್ಯಾದೆ ಇರಬೇಕು ಅಂತ.
ಎಸ್ ಮ್ಯಾಮ್, ಇವಾಗ ಚಳಿ ಚಳಿ ಅನ್ನೋ ಸಾಂಗು ಎಷ್ಟು ಮಟ್ಟಿಗೆ ಹಿಟ್ಟಾಯಿತು ಅಂದರೆ ಇವತ್ತಿಗೂ ಆ ಸಾಂಗ್ನ ಪ್ಲೇ ಮಾಡಿಬಿಟ್ಟು ನೋಡ್ತಾರೆ.
ಹೌದು.
ಅಷ್ಟು ಮಟ್ಟಿಗೆ ನಮಗೆ ಯಾರಿಗೆ ಆದರೂ ಅದು ರೀಚ್ ಆಗಿದೆ, ಮನಸ್ಸಲ್ಲಿ ನಾವು ಅದನ್ನ ಇದು ಮಾಡ್ತೀವಿ, ರಿಕಾಲ್ ಮಾಡ್ತೀವಿ. ಸೊ ಆ ಸಾಂಗ್ ಬಗ್ಗೆ, ಅಂಬರೀಶ್ ಸರ್ ಬಗ್ಗೆ ರಿಕಾಲ್ ಮಾಡ್ಕೊಳ್ಳೋದಾದ್ರೆ?
ಚಳಿ ಚಳಿ ಅಷ್ಟು ಹಿಟ್ಟಾಗುತ್ತೆ ಅಂತ ನಾನು I never thought it is going to be very big hit. But shooting ಟೈಮಲ್ಲಿ ರವಿ ರವಿಚಂದ್ರ ಅವ್ರು, ರವಿನೂ ಸರಿ ಅಂಬಿನೂ ಸರಿ, ಏ ಇದು ಹಿಟ್ಟಾಗುತ್ತೆ ಹಿಟ್ಟಾಗುತ್ತೆ ಅಂದರು. ನಾನು ಚಳಿ ಚಳಿ ಅದು ಒಂದು ಹಿಂದಿ ಸಾಂಗ್ ಇದ್ದದಲ್ವ, ನಾನು ಅಷ್ಟು ಹಿಟ್ಟಾಗೋದಕ್ಕಿಲ್ಲ, ನನಗೆ ಗೊತ್ತಿಲ್ಲ ಆ ಬೀಟ್ಸು, ಆ ರಿತಮ್, ಆ ಶೂಟಿಂಗ್ ಮಾಡಿದ್ದದೆಲ್ಲ ಮಾ ಅವರಿಗೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇತ್ತು ಹಿಟ್ಟಾಗುತ್ತೆ ಅಂತ. ನಾನು ಮಾತ್ರ ಅದು ಬೇರೆ ಸ್ವಲ್ಪ ಬಿಗಿನಿಂಗ್ ಟೈಮ್ ಅಲ್ವಾ, ಆಗುತ್ತೋ ಇಲ್ವೋ ಹೆಂಗಾಗುತ್ತೆ ಅಂತ, ಇಷ್ಟು ದೊಡ್ಡ ಹಿಟ್ಟಾಗುತ್ತೆ ಅಂತ ಅಂದ್ಕೊಂಡಿಲ್ಲ. Then it became bigger than life ಅನ್ನೋ ಥರ ಹಿಟ್ಟಾಯಿತು.
ಕಡೆಯದಾಗಿ ದೃಷ್ಟಿಬೊಟ್ಟು ಸೀರಿಯಲ್ ಇನ್ನು ಸ್ವಲ್ಪ ದಿನದಲ್ಲೇ ನಮ್ಗೆ ಆನ್ ಏರ್ ಆಗ್ತಾ ಇದೆ. ಆಡಿಯನ್ಸ್ಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
ಆಡಿಯನ್ಸಿಗೆ ಹೇಳೋದು, ಒಳ್ಳೆ ಸಬ್ಜೆಕ್ಟ್, ಒಂದೊಂದು ಕ್ಯಾರೆಕ್ಟ್ರಿಗೂ ಪಕ್ಕ ಕ್ಯಾರೆಕ್ಟರ್ಸ್ನ ಬುಕ್ ಮಾಡಿದ್ದಾರೆ, ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾನು ಇದ್ದೀನಿ, ನಿಮಗೆ ಇಷ್ಟ ಆಗುತ್ತೆ, ತಪ್ಪದೆ ನೋಡಿ.
ಅಷ್ಟು ಸಮಯ ಕೊಟ್ಟು ಮಾತಾಡಿದ್ದಕ್ಕೆ thank you so much. ಇದು ಅಂಬಿಕಾ ಅವರ ಮನದಾಳದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಶ್ರುತಿ ರಿಪ್ಪನ್ಪೇಟೆ, Public TV, ಬೆಂಗಳೂರು.